ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಇಂಡಿಯನ್ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್ ಅಂತಕ್ಕಂಥದ್ದು ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು DSC 11ನಲ್ಲಿ ಬರ್ತಕ್ಕಂತಹ ನಾವು ಒಂದು ಮೊದಲನೇ ಅಧ್ಯಾಯವಾದಂತಹ ಬ್ಯಾಂಕೋದ್ಯಮಕ್ಕೆ ಪ್ರವೇಶನ ಅಂತಕ್ಕಂಥದ್ದು ನಾವು ಹಿಂದಿನ ಕ್ಲಾಸಲ್ಲಿ ನೋಡ್ತಾ ಇದ್ದೀವಿ. ಅದರಲ್ಲಿ ಏನಪ್ಪ ಅಂತಂದ್ರೆ ಹಿಂದಿನ ಕ್ಲಾಸಲ್ಲಿ ನಾವು ಚಿಕ್ಕ ಹಣಕಾಸು ಬ್ಯಾಂಕ್ಗಳ ವ್ಯತ್ಯಾಸಗಳು ಅದರ ಬಗ್ಗೆ ನೋಡಿದೆವು. ಇವತ್ತೇನಪ್ಪ ಅಂತಂದ್ರೆ ಪಾವತಿ ಅಥವಾ ಬಟವಾಡೆ ಬ್ಯಾಂಕುಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಡಿ ಪಾವತಿ ಅಥವಾ ಬಟವಾಡೆ ಬ್ಯಾಂಕುಗಳು, ಪೇಮೆಂಟ್ ಬ್ಯಾಂಕ್ಸ್. ಇದರ ಅರ್ಥ ಮೊದಲಿಗೆ ನೋಡೋದಾದ್ರೆ ಇಲ್ಲಿ ಪಾವತಿ ಅಥವಾ ಬಟವಾಡೆ ಬ್ಯಾಂಕು ಎಂಬುದು ಇತರೆ ಯಾವುದೇ ಬ್ಯಾಂಕಿನಂತಿರುತ್ತದೆ, ಆದರೆ ಅದು ಉದ್ದರಿ ಗಂಡಾಂತರ ಅಥವಾ ಕ್ರೆಡಿಟ್ ರಿಸ್ಕ್ ಅನ್ನು ಹೊಂದಿಲ್ಲದೆ ಸಣ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆಯನ್ನು ಮಾಡುತ್ತದೆ. ಇದೇನಪ್ಪ ಅಂತಂದ್ರೆ ಉದ್ದರಿ ಗಂಡಾಂತರವನ್ನು ಇದು ಹೊಂದಿರದೆ ಸಣ್ಣ ಪ್ರಮಾಣದಲ್ಲಿ ಏನಪ್ಪ ಅಂತಂದ್ರೆ ಕಾರ್ಯಾಚರಣೆಗಳನ್ನು ಇದು ಏನು ಮಾಡ್ತದ, ಪಾವತಿ ಬ್ಯಾಂಕ್ ಮಾಡ್ತಿರ್ತೈತಿ. ಇದು ಸರಳವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಅದು ಹಲವು ಬ್ಯಾಂಕೋದ್ಯಮ ಕಾರ್ಯಾಚರಣೆಗಳನ್ನು ಕೈಗೊಳ್ಳುತ್ತದೆ, ಆದರೆ ಸಾಲಗಳನ್ನು ನೀಡುವಂತಿರುವುದಿಲ್ಲ ಮತ್ತು ಉದ್ದರಿ ಕಾರ್ಡ್ಗಳನ್ನು ಕೊಡುವಂತಿರುವುದಿಲ್ಲ. ಇದೇನಂದ್ರೆ ಹಲವು ಬ್ಯಾಂಕೋದ್ಯಮ ಕಾರ್ಯಚಟುವಟಿಕೆಗಳನ್ನು ಏನು ಮಾಡ್ತದೆ, ಇದು ಕೈಗೊಳ್ತಿರ್ತೈತಿ. ಆದ್ರೆ ಇದೇನು ಮಾಡ್ತದೆ, ಈ ಬ್ಯಾಂಕ್ ಸಾಲಗಳೇನಪ್ಪ ಅಂತಂದ್ರೆ ನೀಡ್ಲಿಕ್ಕೆ ಬರಲ್ಲ ಹಾಗೂ ಉದ್ದರಿ ಕಾರ್ಡ್ಗಳನ್ನು ಸಹಿತ ಇದೇನು ಮಾಡ್ಬೋದು, ನೀಡ್ಲಿಕ್ಕೆ ಬರೋದಿಲ್ಲ. ಅದು 2 ಲಕ್ಷ ರೂಪಾಯಿಗಳವರೆಗೆ ಬೇಡಿಕೆ ಠೇವಣಿಗಳನ್ನು ಸ್ವೀಕರಿಸಬಹುದು. ಇದೇನು ಮಾಡ್ತದೆ, 2 ಲಕ್ಷ ರೂಪಾಯಿ ತನಕ ಏನಪ್ಪ ಅಂತಂದ್ರೆ ಬೇಡಿಕೆ ಠೇವಣಿಗಳೇನೇನು ಮಾಡ್ತದೆ, ಇದು ಸ್ವೀಕರಣೆ ಮಾಡಬಹುದು. ಹಣ ರವಾನೆ ಸೇವೆಗಳನ್ನು ಒದಗಿಸಬಹುದು. ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಎಕ್ಸ್ಪೋರ್ಟ್ ಚಾರ್ಜ್ ಇದನ್ನು ಮಾಡಬಹುದು. ಹಾಗೆ ATM card ಸೌಲಭ್ಯವನ್ನು ಒದಗಿಸಬಹುದು. ATM ಕಾರ್ಡ್ಗಳನ್ನು ಇದರ ಸೌಲಭ್ಯ ಒದಗಿಸಬಹುದು. ಹಾಗೆ ಮೂರನೇದಾಗಿ ಏನಪ್ಪ ಅಂತಂದ್ರೆ ಪಕ್ಷಕಾರಕ ನಿಧಿ ವರ್ಗಾವಣೆಗಳನ್ನು ಮಾಡ್ತದೆ, ಕೈಗೊಳ್ಳಬಹುದಾದಂಥ ಈ ಒಂದು ಪೇಮೆಂಟ್ ಬ್ಯಾಂಕ್ ಅಂದ್ರೆ ಪಾವತಿ ಬ್ಯಾಂಕುಗಳ ಬಗ್ಗೆ. ಇಲ್ಲಿ ಪಾವತಿ ಬ್ಯಾಂಕುಗಳ ಲಕ್ಷಣಗಳು ಅಂತಕ್ಕಂಥದ್ದು ನೋಡೋದಾದರೆ ಮೊದಲನೇದಾಗಿ ಲಕ್ಷಣ ಅಂದರೆ ಈ ಬ್ಯಾಂಕುಗಳು ಚಿಕ್ಕ ಪ್ರಮಾಣದಲ್ಲಿ ಕಾರ್ಯಾಚರಣೆ ಮಾಡುತ್ತದೆ. ಇಲ್ಲಿ ಅದರ ಅರ್ಥದಲ್ಲಿ ಹೇಳಿರುವ ಹಾಗೆ ಇದೇನಪ್ಪ ಅಂತಂದ್ರೆ 2 ಲಕ್ಷ ರೂಪಾಯಿಗಳವರೆಗೆ ಬೇಡಿಕೆ ಠೇವಣಿಗಳನ್ನು ಸ್ವೀಕರಿಸುವುದು ಅಂತಕ್ಕಂಥ ಈ ಒಂದು ಸಣ್ಣ ಪ್ರಮಾಣದಲ್ಲಿ ಏನು ಮಾಡ್ತದೆ, ಈ ಒಂದು ಪಾವತಿ ಬ್ಯಾಂಕ್ ಲಕ್ಷಣದಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತೈತಿ. ಎರಡನೇ ಲಕ್ಷಣ ಅಂದರೆ ಅವು ವಿಭಿನ್ನತೆಯ ಪಡೆದಿರುತ್ತವೆ ಮತ್ತು ಸಾರ್ವತ್ರಿಕ ಬ್ಯಾಂಕುಗಳಾಗಿರುವುದಿಲ್ಲ. ಇವೇನಪ್ಪ ಅಂತಂದ್ರೆ ವಿಭಿನ್ನತೆಯನ್ನು ಪಡೆದುಕೊಂಡಿರ್ತವೆ, ಆದರೆ ಸಾರ್ವತ್ರಿಕವಾದಂಥ ಬ್ಯಾಂಕುಗಳು ಇದು ಪಾವತಿ ಬ್ಯಾಂಕುಗಳು ಆಗಿರುವುದಿಲ್ಲ. ಪ್ರತಿಯೊಂದು ಬ್ಯಾಂಕಿನ ಕನಿಷ್ಠ ಪಾವತಿಯಾದ ಬಂಡವಾಳವು 10 ಕೋಟಿ ರೂಪಾಯಿಗಳಾಗಿರುತ್ತದೆ.
ಪ್ರತಿಯೊಂದು ಬ್ಯಾಂಕಿನ ಕನಿಷ್ಠ ಪಾವತಿ ಅವಧಿಯ ಪಾವತಿಯಾದ ಬಂಡವಾಳ ಏನಾಗಿರ್ತದೆ, 10 ಕೋಟಿ ರೂಪಾಯಿ ಇದೇನು ಮಾಡ್ತದ ಆಗಿರ್ತೈತಿ. ಈ ಬ್ಯಾಂಕಿನ ಪಾವತಿಯಾದ ಸಾಮಾನ್ಯ ಷೇರು ಬಂಡವಾಳಕ್ಕೆ ಪ್ರವರ್ತಕರು ವ್ಯವಹಾರದ ಪ್ರಾರಂಭದ ಮೊದಲ 5 ವರ್ಷಗಳಲ್ಲಿ ಕನಿಷ್ಠ 40% ಕೊಡುಗೆಯನ್ನು ನೀಡಬೇಕು. ಈ ಬ್ಯಾಂಕಿನ ಲಕ್ಷಣಗಳೇನಪ್ಪ ಅಂತಂದ್ರೆ, ಈ ಷೇರು ಮಾರುಕಟ್ಟೆಯ ಬಂಡವಾಳದ ವ್ಯವಹಾರಗಳೇನು ಇರ್ತಾರಲ್ಲ, ಅವರು ಈ ಬ್ಯಾಂಕಿನಗೋಸ್ಕರ ಪ್ರಾರಂಭದಲ್ಲಿ 5 ವರ್ಷಗಳಲ್ಲಿ ಕನಿಷ್ಠ 40% ಏನಪ್ಪ ಅಂತಂದ್ರೆ ಕೊಡುಗೆಯನ್ನು ಇದು ನೀಡಿರಬೇಕು. ಈ ಬ್ಯಾಂಕುಗಳನ್ನು ಕಂಪನಿಗಳ ಕಾಯ್ದೆ 2013ರ ಅಡಿಯಲ್ಲಿ ನೋಂದಾಯಿಸಲಾಗುತ್ತದೆ. ಆದರೆ ಇವುಗಳ ಆಡಳಿತ ನಿರ್ವಹಣೆಯು ಬ್ಯಾಂಕೋದ್ಯಮ ನಿಯಂತ್ರಣ ಕಾಯ್ದೆ 1949, ಭಾರತ ರಿಸರ್ವ್ ಬ್ಯಾಂಕ್ ಕಾಯ್ದೆ 1934, ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ 1999, ಪಾವತಿ ಮತ್ತು ತಿರುವಳಿ ವ್ಯವಸ್ಥೆಗಳ ಕಾಯ್ದೆ 1999, ಹೀಗೆ ಮುಂತಾದ ಕಾಯ್ದೆಗಳ ವ್ಯಾಪ್ತಿಗೆ ಇದೇನು ಮಾಡ್ತದೆ, ಈ ಒಂದು 4-5 ಬ್ಯಾಂಕುಗಳ ಕಾಯ್ದೆ ಏನಪ್ಪ ಅಂದ್ರೆ ವ್ಯಾಪ್ತಿಗಿದು ಈ ಒಂದು ಪಾವತಿ ಬಡವಾಡೆ ಬ್ಯಾಂಕ್ ಬರ್ತೈತಿ. ಈ ಬ್ಯಾಂಕುಗಳಿಗೆ ಭಾರತದ ರಿಸರ್ವ್ ಬ್ಯಾಂಕ್ ಭೇದವಣಿಸುವ ಬ್ಯಾಂಕು ಪರವಾನಗಿ ನೀಡ್ತೈತಿ. ಇದರ ಪ್ರಕಾರ ಅವು ಏನು ಮಾಡ್ತದ, ಸಾಲವನ್ನು ನೀಡುವುದು ಅಧಿಕಾರವನ್ನು ಇದೇನು ಮಾಡ್ತದ ಹೊಂದಿರುವುದಿಲ್ಲ ಅಂತಕ್ಕಂಥ ಈ ಒಂದು ಪಾವತಿ ಬ್ಯಾಂಕುಗಳ ಲಕ್ಷಣಗಳಲ್ಲಿ ನಾವು ತಿಳಿದುಕೊಳ್ಳಬಹುದು. ಇನ್ನೇನಪ್ಪ ಅಂತಂದ್ರೆ ಈ ಪ್ರಸ್ತುತದಲ್ಲಿ ಅಂದ್ರೆ ಕಾರ್ಯಾಚರಣೆ ಮಾಡುತ್ತಿರ್ತಕ್ಕಂಥ ಪಾವತಿ ಬ್ಯಾಂಕುಗಳು, ಈ ಕರೆಂಟ್ಲಿ ಪೇಮೆಂಟ್ ಬ್ಯಾಂಕ್ ಏನಪ್ಪ ಅಂತಂದ್ರೆ ಈ ಓಪನ್ ಆಗಿರತಕ್ಕಂಥದ್ದು ಪಾವತಿ ಬ್ಯಾಂಕ್ಗಳು ಯಾವ್ಯಾವಪ್ಪ ಈ ಒಂದು ಪಾವತಿ ಬ್ಯಾಂಕ್ಗಳಪ್ಪ ಅಂತಂದ್ರೆ, ಮೊದಲನೇ ಬ್ಯಾಂಕ್ ಅಂದ್ರೆ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್, ಎರಡನೇದು India Post Payment Bank, Fino Bank, Paytm Payment Bank, NSDL Payment Bank ಹಾಗೂ ಜಿಯೋ ಪೇಮೆಂಟ್ ಬ್ಯಾಂಕ್. ಈ 6 ಬ್ಯಾಂಕುಗಳೇನಪ್ಪ ಅಂತಂದ್ರೆ ಪ್ರಸ್ತುತದಲ್ಲಿ ಏನಪ್ಪ ಅಂತಂದ್ರೆ ಕಾರ್ಯಗಳನ್ನು ನಿರ್ವಹಣೆ ಮಾಡ್ಕೊತ ಬರ್ತಾ ಇದೆ. ಯಾವುದರಲ್ಲಿ ಅಂದ್ರೆ ಈ ಪಾವತಿ ಬ್ಯಾಂಕುಗಳಿಗೆ ಅಂದ್ರೆ ಪೇಮೆಂಟ್ಸ್ ಬ್ಯಾಂಕ್ ಅಂದ್ರೆ ಇವೆಲ್ಲ ಆನ್ಲೈನ್ ಪೇಮೆಂಟ್ ಮಾಡುವಂಥ ಪಾವತಿ ಬ್ಯಾಂಕ್ಗಳಾಗಿರ್ತವೆ. ಹಂಗೆ ಈ ಪಾವತಿ ಬ್ಯಾಂಕುಗಳು ನಿರ್ವಹಿಸ್ತಾ ಬರ್ತಕ್ಕಂಥ ಚಟುವಟಿಕೆಗಳು ಯಾವುವು? ಈ ಆನ್ಲೈನ್ ಪೇಮೆಂಟ್ ಮಾಡ್ತಿರ್ತಾರಲ್ಲ, ಇವು ಮಾಡುವಂಥ ಚಟುವಟಿಕೆಗಳು ಏನೇನಪ್ಪ ಅಂತಂದರೆ, ಮೊದಲನೇದಾಗಿ ಈ ಬ್ಯಾಂಕುಗಳು ಉಳಿತಾಯ ಖಾತೆಗಳ ಮತ್ತು ಚಾಲ್ತಿ ಖಾತೆಗಳ ರೂಪದಲ್ಲಿ ಬೇಡಿಕೆ ಠೇವಣಿಗಳನ್ನು 2 ಲಕ್ಷ ರೂಪಾಯಿಗಳವರೆಗೆ ಸ್ವೀಕರಿಸಬಹುದು. ನಾವೇನು ಆನ್ಲೈನ್ ಪೇಮೆಂಟ್ ಮಾಡ್ತೇವಲ್ಲ, ಫೋನ್ಪೇ, ಗೂಗಲ್ ಪೇ ಈ ಥರ ಏನಪ್ಪ ಅಂತಂದ್ರೆ 2 ಲಕ್ಷ ರೂಪಾಯಿಗಳಪ್ಪ ಅಂತಂದ್ರೆ ಟ್ರಾನ್ಸಾಕ್ಷನ್ ಇದೇನಪ್ಪ ಅಂತಂದ್ರೆ ಉಳಿತಾಯ ಖಾತೆಗಳಲ್ಲಿ ಚಾಲ್ತಿ ಖಾತೆಗಳ ರೂಪದಲ್ಲಿ ಬೇಡಿಕೆ ಠೇವಣಿಗಳೇನೇ ಮಾಡ್ಬೋದು ನಾವು 2 ಲಕ್ಷ ರೂಪಾಯಿಗಳವರೆಗೆ ಏನಪ್ಪ ಅಂತಂದ್ರೆ ಇದು ಆನ್ಲೈನ್ ಪೇಮೆಂಟ್ ಬ್ಯಾಂಕ್ನಲ್ಲಿ ಅಂದ್ರೆ ಪಾವತಿ ಬ್ಯಾಂಕ್ಗಳಲ್ಲಿ ಇದು ಮಾಡಬಹುದು. ಎರಡನೇದಾಗಿ ಠೇವಣಿಗಳ ರೂಪದಲ್ಲಿ ಸ್ವೀಕರಿಸಲಾದ ಹಣವನ್ನು ಶಾಸನೀಯ ದ್ರವತ್ವ ಅನುಪಾತ ರೂಪದಲ್ಲಿ ಸುರಕ್ಷಿತ ಸರ್ಕಾರಿ ವಿನಿಯೋಜಕಗಳಲ್ಲಿ ಮಾತ್ರ ಹೂಡಿಕೆ ಮಾಡಬಹುದು.
ಈ ಠೇವಣಿಗಳ ರೂಪದಲ್ಲಿ ಸ್ವೀಕರಿಸತಕ್ಕಂತಹ ಶಾಸನೀಯ ದ್ರವತ್ವ ಅನುಪಾತದಲ್ಲಿರ್ತಕ್ಕಂಥ ಈ ಒಂದು ಸರ್ಕಾರಿ ವಿನಿಯೋಜಕಗಳ ಮಾತ್ರ ಏನು ಮಾಡ್ಬೋದು, ಇದು ಹೂಡಿಕೆ ಮಾಡ್ಬೋದು. ಇದು ಒಟ್ಟು ಬೇಡಿಕೆ ಠೇವಣಿಗಳಲ್ಲಿ 75%ರವರೆಗೂ ಇದೇನು ಮಾಡ್ಬೋದು, ಇರಬಹುದು. ಉಳಿದ 25% ಭಾಗವನ್ನು ಇತರೆ ವಾಣಿಜ್ಯ ಬ್ಯಾಂಕುಗಳಲ್ಲಿ ವಾಯ್ದೆ ಠೇವಣಿಗಳ ರೂಪದಲ್ಲಿ ಇದೇನು ಮಾಡ್ಬೋದು, ಇಡಬಹುದು. ಅಂದ್ರೆ ಟೈಮ್ ಅಂಡ್ ಡಿಪಾಸಿಟ್ ಥರ ಅಂದ್ರೆ ಇಂತಿಷ್ಟು ಕಾಲ ಅವಧಿಯವರೆಗೆ ಇದೇನು ಮಾಡ್ಬೋದು, ಬ್ಯಾಂಕುಗಳಿಗೆ ಇದನ್ನು ವಾಯ್ದೆ ಠೇವಣಿಗಳ ಮೂಲಕ ಇದು ಇಡಬಹುದಾಗಿದೆ. ಮೂರನೇದಾಗಿ, ಚಾಲ್ತಿ ಖಾತೆಗಳಲ್ಲಿ ವೈಯಕ್ತಿಕ ಪಾವತಿಗಳನ್ನು ಮಾಡಲು ಮತ್ತು ಗಡಿಯಾಚೆಗಿನ ಹಣ ರವಾನೆಗಳನ್ನು ಸ್ವೀಕರಿಸಲು ಪಾವತಿ ಬ್ಯಾಂಕುಗಳಿಗೆ ಅನುಮತಿ ನೀಡಲಾಗುತ್ತದೆ. ಈ ಒಂದು ಚಾಲ್ತಿ ಖಾತೆಯ ಲಕ್ಷಣಗಳಲ್ಲಿ ಈ ಒಂದು ಚಾಲ್ತಿ ಖಾತೆಯಲ್ಲಿ ಈ ಪಾವತಿ ಬ್ಯಾಂಕುಗಳ ವಿನಿಯೋಜಕಪ್ಪ ಅಂತಂದ್ರೆ ಈ ವೈಯಕ್ತಿಕ ಪಾವತಿ ಬ್ಯಾಂಕುಗಳು ಮತ್ತು ಗಡಿಯಾಚೆಗಿನ ಹಣ ರವಾನೆಗಳು ಅಂದ್ರೆ ಈಗ ಈ ಮತ್ತೊಂದು ದೇಶದಲ್ಲಿ ಏನಪ್ಪ ಅಂತಂದ್ರೆ ನಾವು ಡಾಲರ ಪೌಂಡ್ಸ್ ಥರ ಇರ್ತೈತಿ. ಅಲ್ಲಿ ಏನಪ್ಪ ಅಂತಂದ್ರೆ ಪೌಂಡದಲ್ಲಿರ್ತಕ್ಕಂಥ ಡಾಲರ್ದಿಂದ ನಾವು ಇಂಡಿಯನ್ ರುಪೀಸ್ಗಾಗಿ ಕನ್ವರ್ಟ್ ಮಾಡುವಂತಹ ಚಾಲ್ತಿ ಖಾತೆ ಅಂದ್ರೆ ಪಾವತಿ ಬಡವಾಟೆ ಬ್ಯಾಂಕ್ ಏನಪ್ಪ ಅಂತಂದ್ರೆ ಇದು ಕಾರ್ಯವನ್ನು ನಿರ್ವಹಿಸ್ತಿರ್ತೈತಿ. ಈ ಬ್ಯಾಂಕುಗಳಿಗೆ ಹೋದ್ರೆ ಏನಪ್ಪ ಅಂತಂದ್ರೆ ನಾವು ಭಾರತದಲ್ಲಿ ಇಂಡಿಯಾ ಅಂದರೆ ಇಂಡಿಯನ್ ರುಪೀಸ್ದಲ್ಲಿ ಇದೇನು ಮಾಡ್ಬೋದು, ಕನ್ವರ್ಟ್ ಮಾಡಿ ಏನಪ್ಪ ಅಂತಂದ್ರೆ ಈ ಮಾಡುವಂಥ ರವಾನೆಗಳಂದ್ರೆ ಈ ಹಣ ರವಾನೆ ಅಂದರೆ ಸ್ವೀಕರಿಸುವುದು ಮತ್ತು ಮತ್ತೆ ಅದರ ಬಗ್ಗೆ ನಾವು ಮತ್ತೊಂದು ಇದಕ್ಕೆ ರವಾನೆ ಮಾಡಬಹುದು ಅಂತಕ್ಕಂಥ ಬ್ಯಾಂಕುಗಳ ಅನುಮತಿ ಏನು ಮಾಡ್ತದೆ, ಈ ಒಂದು ಪಾವತಿ ಬ್ಯಾಂಕ್ಗಳು ಪಡ್ಕೊಂಡಿರ್ತೈತಿ. ಕೊನೆಯದಾಗಿ ಅದು ದೇಣಿ ಅಥವಾ ಖರ್ಚು ಕಾರ್ಡುಗಳನ್ನು ಅಂದರೆ ಡೆಬಿಟ್ ಕಾರ್ಡ್ಸ್ ಅಂತ ಹೇಳ್ತೇವಲ್ಲ, ಇದೇನು ಮಾಡ್ತದೆ, ನೀಡ್ತೈತಿ. ಪಾವತಿ ಬಡವಾಟೆ ಬ್ಯಾಂಕ್ ಅಥವಾ ಪೇಮೆಂಟ್ ಬ್ಯಾಂಕ್ ಏನು ಮಾಡ್ತದೆ, ನಮಗೆ ಡೆಬಿಟ್ ಕಾರ್ಡ್ ಅಂತ ಇದು ನೀಡ್ತೈತಿ. ಇವೆಲ್ಲ ಇವೇನಂದ್ರೆ ಈ ಪಾವತಿ ಬ್ಯಾಂಕ್ಗಳನ್ನು ನಿರ್ವಹಿಸಕ್ಕಂಥ ಕಾರ್ಯ ಚಟುವಟಿಕೆಗಳು. ಇನ್ನು ನಿರ್ವಹಿಸಬಾರದಾದ ಚಟುವಟಿಕೆಗಳು. ಇದಿಟ್ಟುವರೆಗೆ ನೋಡಿದೆವು ಈ ಕಾರ್ಯಗಳು ಯಾವ ರೀತಿ ಆನ್ಲೈನ್ ಪೇಮೆಂಟ್ಸ್ ಇವು ಮಾಡ್ತಾವ ಅನ್ನೋದ್ರ ಬಗ್ಗೆ ನಾವು ಚಟುವಟಿಕೆ ನೋಡಿದ್ರೆ ಇವು ಯಾವ್ಯಾವ ಇವು ಯಾವ ನಿರ್ವಹಿಸಬಾರದಂತಹ ಚಟುವಟಿಕೆಗಳು, ಇವು ಯಾವ ಮಾಡಕ್ಕೆ ಬರಲ್ಲ, ಅವು ಯಾವ ಚಟುವಟಿಕೆಯಪ್ಪ ಅಂತಂದ್ರೆ ಭಾರತದ ರಿಸರ್ವ್ ಬ್ಯಾಂಕಿನಿಂದ ಭೇದವೆಣಿಸುವ ಪರವಾನಗಿ ದೊರೆಯುವಂತಿರುವುದಿಲ್ಲ, ಸಾಲವನ್ನು ಪೂರೈಕೆ ಮಾಡುವಂತಿರುವುದಿಲ್ಲ. ಈ ಭಾರತ ರಿಸರ್ವ್ ಬ್ಯಾಂಕಿನಲ್ಲಿರ್ತಕ್ಕಂಥ ಭೇದವೆಣಿಸುವಂಥ ಪರವಾನಗಿ ದೊರೆತಿರುವುದರಿಂದ ಈ ಸಾಲವನ್ನು ಏನು ಮಾಡಬಹುದು, ಇದು ಪೂರೈಕೆ ಮಾಡುವಂತಿರುವುದಿಲ್ಲ. ಹಂಗೆ ಅವು ಉದರಿ ಕಾರ್ಡ್ಗಳನ್ನು ನೀಡುವಂತಿರುವುದಿಲ್ಲ. ಅವು ವಾಯ್ದೆ ಠೇವಣಿಗಳು ಅಥವಾ ಅನಿವಾಸಿ ಭಾರತೀಯರಿಂದ ಠೇವಣಿಗಳನ್ನು ಸ್ವೀಕರಿಸಲು ಅನುಮತಿ ಸಹಿತ ಇದು ಇರಲ್ಲ. ಹಾಗೆ ಈ ಬ್ಯಾಂಕುಗಳು ಸಾಲವನ್ನು ಸಹಿತ ನೀಡುವಂತಿಲ್ಲ. ಅವು ಬ್ಯಾಂಕೇತರ ಹಣಕಾಸಿನ ಚಟುವಟಿಕೆಗಳನ್ನು ನಿರ್ವಹಿಸಲು ಸಹಾಯಕ ಸಂಸ್ಥೆಗಳನ್ನು ಏನು ಮಾಡ್ಬೋದು, ಸ್ಥಾಪಿಸುವಂತಿಲ್ಲ ಅನ್ನೋದರ ಬಗ್ಗೆ ಈ ಒಂದು ನಿರ್ವಹಿಸಬಾರದಾದಂತಹ ಚಟುವಟಿಕೆಗಳು.
ಇನ್ನು ಈ ಒಂದು ಪಾವತಿ ಬ್ಯಾಂಕಿನಿಂದ ಅನುಕೂಲತೆಗಳು, ಈ ಒಂದು ಪಾವತಿ ಬಡವಾಡೆ ಬ್ಯಾಂಕುಗಳಿಂದ ಅಂದ್ರೆ ಪೇಮೆಂಟ್ಸ್ ಬ್ಯಾಂಕಿನಿಂದ ಅನುಕೂಲತೆ ಏನಾಗ್ತದ ಅಂತಂದ್ರೆ, ಒಂದನೇದಾಗಿ ಗ್ರಾಮೀಣ ಬ್ಯಾಂಕೋದ್ಯಮದ ವಿಸ್ತರಣೆ ಮತ್ತು ಹಣಕಾಸಿನ ಒಳಗೊಳ್ಳುವಿಕೆಯ ಸಾಧನ. ಗ್ರಾಮೀಣ ಬ್ಯಾಂಕೋದ್ಯಮ ಅಂತಕ್ಕಂಥದ್ದು ಇಲ್ಲಿ ನೋಡ್ರಿ, ಗ್ರಾಮೀಣ ಬ್ಯಾಂಕೋದ್ಯಮ ಅಂತಂದ್ರೆ ಈಗ ಗ್ರಾಮೀಣದಲ್ಲಿರ್ತಕ್ಕಂಥ ಜನರು ನಗರ ಪ್ರದೇಶಗಳಲ್ಲಿ ಬಂದು ನಾವು ಬ್ಯಾಂಕುಗಳನ್ನು ನಾವೇನು ಮಾಡ್ಬೋದು, ಅಲ್ಲಿ ಹಣ ರವಾನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಈ ಒಂದು ಹಳ್ಳಿಗಳಲ್ಲಿ ಏನಪ್ಪ ಅಂತಂದ್ರೆ ಒಂದು ಬ್ಯಾಂಕುಗಳನ್ನು ನಾವು ನಿರ್ಮಾಣ ಮಾಡಿ ಅಲ್ಲಿ ಬ್ಯಾಂಕೋದ್ಯಮದ ವಿಸ್ತರಣೆ ಮಾಡಿ ಅಲ್ಲಿ ಜನರಿಗೆ ಹಣಕಾಸಿನ ಸೌಲಭ್ಯಗಳನ್ನು ಮಾಡ್ತು ಒದಗಿಸಲು ಸಹಾಯವಾಗುವಂತಹ ಇದೊಂದು ಅನುಕೂಲಕರವಾದಂಥ ಇದೊಂದು ಸಾಧನವಾಗಿದೆ. ಎರಡನೇದಾಗಿ ಔಪಚಾರಿಕ ಅಥವಾ ವಿಧಿಬದ್ಧ ಹಣಕಾಸು ವ್ಯವಸ್ಥೆಯ ವಿಸ್ತರಣೆ. ಇದೇನಪ್ಪ ಅಂತಂದ್ರೆ ಪಾವತಿ ಬ್ಯಾಂಕ್ ಏನಪ್ಪ ಅಂತಂದ್ರೆ ವಿಧಿಬದ್ಧವಾದಂಥ ಹಣಕಾಸಿನ ವ್ಯವಸ್ಥೆ ಏನಂತಂದ್ರೆ ವಿಸ್ತರಣೆ ಇಲ್ಲಿ ಮಾಡಬಹುದಾಗಿದೆ. ವಾಣಿಜ್ಯ ಬ್ಯಾಂಕುಗಳಿಗೆ ಪರಿಣಾಮಕಾರಿಯಾದ ಪರ್ಯಾಯ ಅಂತಕ್ಕಂಥದ್ದು. ಈ ಒಂದು ವಾಣಿಜ್ಯ ಬ್ಯಾಂಕುಗಳು ಏನು ಮಾಡ್ತದ, ಪರಿಣಾಮಕಾರಿಯಾದಂಥ ಪರ್ಯಾಯಗಳನ್ನು ನೀಡ್ತೈತಿ. ಕಡಿಮೆ ಮೌಲ್ಯದ ಅಧಿಕ ಗಾತ್ರದ ವ್ಯವಹಾರಗಳ ನಿರ್ವಹಣೆ. ಸ್ವಲ್ಪ ಸ್ವಲ್ಪ ಹಣಗಳನ್ನು ನಾವು ಮೌಲ್ಯಗಳನ್ನು ತಗೊಂಡು ಬಳಕ ಅಧಿಕ ಗಾತ್ರದಂಥ ವ್ಯವಹಾರಗಳನ್ನು ಏನು ಮಾಡ್ತದೆ, ಇದು ನಿರ್ವಹಣೆ ಮಾಡ್ತೈತಿ. ಕೊನೆಯದಾಗಿ ವೈವಿಧ್ಯಗೊಳಿಸಲಾದ ಸೇವೆಗಳಿಗೆ ಪ್ರವೇಶಾಧಿಕಾರ ಅಂತಕ್ಕಂಥ ಈ ಒಂದು 5 ಪಾಯಿಂಟ್ಗಳೇನಪ್ಪ ಅಂತಂದ್ರೆ ಈ ಒಂದು ಪಾವತಿ ಬ್ಯಾಂಕುಗಳಿಗೆ ಅನುಕೂಲತೆಗಳು. ಇನ್ನು ಅನಾನುಕೂಲತೆಗಳು ಅಥವಾ ನ್ಯೂನ್ಯತೆಗಳು ಅಥವಾ ಸಮಸ್ಯೆಗಳು. ಈಗ ಅನುಕೂಲತೆಗಳು ನೋಡಿದರೆ ಅನಾನುಕೂಲತೆಗಳು ಈ ಒಂದು ಪಾವತಿ ಬ್ಯಾಂಕುಗಳಿಂದ ಏನಾಗ್ತದ ಅಂತಂದ್ರೆ ಈ ಬ್ಯಾಂಕುಗಳು ಒದಗಿಸುವ ಸೇವೆಗಳಿಗೆ ಪ್ರವೇಶವನ್ನು ಪಡೆಯಲು ಜನರಲ್ಲಿ ಜಾಗೃತಿಯ ಕೊರತೆ. ಈ ಗ್ರಾಮೀಣ ಬ್ಯಾಂಕುಗಳೇನಪ್ಪ ನಾವು ಈಗ ಒಂದು ಹಳ್ಳಿಗಳಲ್ಲಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ನಾವು ಬ್ಯಾಂಕ್ಗಳನ್ನು ತೆರೆದೆವು. ಆ ಬ್ಯಾಂಕಿನಿಂದ ನಮಗೆ ಏನು ಉಪಯೋಗ ಆಗ್ತೈತಿ, ಆ ಬ್ಯಾಂಕು ನಮಗೆ ಎದಕ್ಕೆ ಹರಕತ್ ಆಗ್ತದ ಅನ್ನೋದ್ರ ಬಗ್ಗೆ ಏನಪ್ಪ ಅಂತಂದ್ರೆ ಈ ಒಂದು ಬಡ ಜನರಿಗೂ ಸಾರ್ವಜನಿಕರಲ್ಲಿ ಏನಪ್ಪ ಅಂತಂದ್ರೆ ಜಾಗೃತಿಯ ಮೂಡಿಸ್ಬೇಕಾಗ್ತದ. ಅದಕ್ಕೆ ಇದೇನಪ್ಪ ಅಂತಂದ್ರೆ ಈ ಬ್ಯಾಂಕುಗಳಲ್ಲಿ ಒದಗಿಸುವ ಸೇವೆಗಳ ಪ್ರವೇಶವನ್ನು ಏನಪ್ಪ ಅಂತಂದ್ರೆ ಪಡ್ಲಿಕ್ಕೆ ಈ ಜನರಲ್ಲಿ ಏನು ಮಾಡ್ಬೇಕು, ಜಾಗೃತಿಯ ಕೊರತೆ ಆಗ್ತದ ಅನ್ನೋದ್ರ ಬಗ್ಗೆ ಮೊದಲನೇ ಸಮಸ್ಯೆ. ಎರಡನೇ ಸಮಸ್ಯೆ ಅಂದ್ರೆ ಬ್ಯಾಂಕುಗಳ ಚಟುವಟಿಕೆಗಳಲ್ಲಿ ತೊಡಗಲು ಪ್ರತಿನಿಧಿಗಳಲ್ಲಿ ಪ್ರೋತ್ಸಾಹಕಗಳ ಕೊರತೆ. ಈ ಬ್ಯಾಂಕು ತೆರೆದ ಬಳಿಕ ಅಲ್ಲಿ ನೋಡ್ತಕ್ಕಂಥ ಕಾರ್ಯ ಚಟುವಟಿಕೆಗಳನ್ನು ಅಂದ್ರೆ ಅಲ್ಲಿ ಕೆಲಸ ಮಾಡುವಂಥ ಪ್ರತಿನಿಧಿಗಳೇನು ಮಾಡ್ತಾವ, ಪ್ರೋತ್ಸಾಹಗಳನ್ನು ಮಾಡಬೇಕು. ಅಂದ್ರೆ ಅವರು ಜನರಿಗೆ ಬ್ಯಾಂಕ್ಗಳಿಗೆ ಇಲ್ಲಿ ಸಹಾಯಕವಾಗುವುದು ಅನ್ನೋದ್ರ ಬಗ್ಗೆ ಪ್ರೋತ್ಸಾಹ ನೀಡುವುದು ಇಲ್ಲಿ ಒಂದು ಪ್ರಮುಖವಾದಂಥ ಸಮಸ್ಯೆ ಆಕತಿ, ಅಂದ್ರೆ ಕೊರತೆ ಆಕತಿ. ಮೂರನೇದಾಗಿ ಮೂಲ ಸೌಲಭ್ಯಗಳ ಅಭಾವ ಮತ್ತು ಕಾರ್ಯಾಚರಣೆಯ ಸಂಪನ್ಮೂಲಗಳ ಕೊರತೆ. ಇಲ್ಲಿ ಮೂಲ ಸೌಲಭ್ಯಗಳಿರುವುದಿಲ್ಲ, ಅಭಾವದ ಕಾರ್ಯಾಚರಣೆಗಳಿರ್ತಾವೆ. ಅದಕ್ಕೋಸ್ಕರವಾಗಿ ಸಂಪನ್ಮೂಲವಾದಂಥ ಭಾರತದಲ್ಲಿ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಬ್ಯಾಂಕುಗಳ ಸಮಸ್ಯೆ ತುಂಬ ಆಗ್ತದೆ ಅನ್ನೋದ್ರ ಬಗ್ಗೆ. ಕೊನೆಯದಾಗಿ ತಂತ್ರಜ್ಞಾನ ಸಂಬಂಧಿ ಅಡಚಣೆಗಳು.
ಇದು ಮೊದಲೇನಪ್ಪ ಅಂತಂದ್ರೆ ಪಾವತಿ ಬ್ಯಾಂಕ್ ಅಥವಾ ಈ ಪೇಮೆಂಟ್ಸ್ ಬ್ಯಾಂಕ್ ಅಂತಕ್ಕಂಥದ್ದು ಹೇಳ್ತೀವಿ. ಇಲ್ಲಿ ಏನಪ್ಪ ಅಂತಂದ್ರೆ ಈ ನಗರ ಪ್ರದೇಶಗಳಲ್ಲಿ ಏನಪ್ಪ ಅಂತಂದ್ರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿರ್ತೈತಿ. ಇಲ್ಲಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಏನಪ್ಪ ಅಂತಂದ್ರೆ ಮತ್ತೊಬ್ಬರಿಗೆ ಹಣವನ್ನು ವರ್ಗಾವಣೆ ಮಾಡುವಲ್ಲಿ ಏನಪ್ಪ ಅಂತಂದ್ರೆ ನೆಟ್ವರ್ಕ್ ಸಂಬಂಧಿತವಾದಂಥ ಅಡಚಣೆಗಳನ್ನು ಆಗ್ಬೋದು. ಅಲ್ಲಿ ಏನಪ್ಪ ಅಂತಂದ್ರೆ ನಾವು ಹಣವನ್ನು ಮತ್ತೊಬ್ಬರಿಗೆ ರವಾನೆ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಏನಪ್ಪ ಅಂತಂದ್ರೆ ಪೆಂಡಿಂಗ್ ಅಂತ ಬೀಳ್ಬೋದು ಅಥವಾ ಪಾವತಿ ಆಗದೇ ಇರುವಂಥ ತಂತ್ರಜ್ಞಾನದಿಂದ ಏನಪ್ಪ ಅಂತಂದ್ರೆ ಈ ಒಂದು ಸಂಬಂಧದ ಅಡಚಣೆ ಆಗಬಹುದು ಅನ್ನೋದ್ರ ಬಗ್ಗೆ ಈ ಒಂದು 4 ಪಾಯಿಂಟ್ಗಳೇನಪ್ಪ ಅಂತಂದ್ರೆ ಸಮಸ್ಯೆಗಳು ಅಂತಕ್ಕಂಥ ಈ ಒಂದು ಪಾವತಿ ಬ್ಯಾಂಕುಗಳಲ್ಲಿ. ಇದಿಷ್ಟು ಏನಪ್ಪ ಅಂತಂದ್ರೆ ಈ ಪೇಮೆಂಟ್ಸ್ ಬ್ಯಾಂಕ್ ಅಥವಾ ಪಾವತಿ ಬಡವಾಟೆ ಬ್ಯಾಂಕುಗಳ ಬಗ್ಗೆ ನಾವು ತಿಳಿದುಕೊಂಡೆವು ಅಂತಕ್ಕಂಥದ್ದು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಇದರ ಮುಂದುವರೆದ ಭಾಗ ವಾಣಿಜ್ಯ ಬ್ಯಾಂಕುಗಳ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಂತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.